ಎಲ್ ನೋಡು, ಹಾ ರಾಜಿ ಒಂದ್ ಎರಡು ಕಡಲೆ ಬೀಜ ಹಾಕಿದ್ರ ಆಯ್ತಿತ್ತಪ್ಪ. ಅಯ್ಯೋ, ಮನೇಲಿ ಎಲ್ಲ ಇಟ್ಟಿರ್ತಾಳ ಕಣ. ಹಾ, ಹಾಕಕ್ ಕಷ್ಟವಾ ನೋಡು. ಕಣ್ಗ್ ಒಂದೇ ಒಂದ್ ಕಾಣ್ತಾ ಐತಲ್ಲ ಎಷ್ಟು ಅಂದಲ್ಲಿ. ಅವಳು ಯಾರ್ಲೇ ಅವಳು? ಅಲ್ಲಕಲೆ, ಕಂಡವ್ರ ಮನೆದು ಕಲೆ ಅನ್ನ. ಹಾ, ನಿಮ್ಮ ಮನೇಲಿ ಕಡಲೆ ಬೀಜರ ಹಾಕು, ಗೋಡಂಬಿನಾರ ಹಾಕು, ದ್ರಾಕ್ಷಿನಾರ ಹಾಕು, ಏನಾರ ಹಾಕ್ಲಮ್ಮಿ ಪಾಪಲೆ. ಅವಳು ನೀ ತಿಂದಿಲ್ಲ ಅನ್ಬಿಟ್ಟು ಎತ್ತು ತಟ್ಟೆ ತುಂಬ ಅನ್ನ ಹಾಕೊಟ್ರೆ ಅದ್ರೊಳಗಡೆ ಕಡಲೆ ಬೀಜ ಹಾಕಿಲ್ಲ, ಅದಾಕಿಲ್ಲ, ಇದಾಕಿಲ್ಲ ಅಂತ ಬರೀ ಬಡಬಡಸೆ ನೀನು. ಹ್ಞೂ ಕಣ್ಪುಟ್ಟವ ನೋಡಿ ಇವಳ ಮೇ ಕೊಟ್ರದೇ ಹೆಚ್ಚಂತ ನಿನಗೆ ಪಾಪ. ಅದು ನಾವೆಲ್ಲ ತಿಂದಿದೀವಲ್ಲ, ಮತ್ತೆ ಇನ್ನೆಂತ ಮತ್ತೆ ಹೊಟ್ಟೆ ತಗೊಂಬಂದ್ ಕಲ್ಸಿ ಕೊಟ್ಟವಳೆ. ಮಾನವಾಗಿ ತಿಂದೆ ಅತ್ತ ಎದ್ದಳ್ ಮ್ಯಾಕೆ. ನಿಮ್ಗೆಲ್ಲ ನಿಜ ಹೇಳಿದ್ರೆ ಒಂಥರ ಪಡ್ತೀರಪ್ಪ. ಅಯ್ಯೋ, ನಿಜನೂ ಹೇಳ್ಬಾರ್ದೇನೋ ನಾನು? ನಿಜ ಹೇಳೆ ತಾಯಿ, ನಮ್ಮನೇಲೋ ಇಲ್ಲ ಪುಟ್ಟವನ್ ಮನೇಲೋ, ಆ ಮೊದ್ಲೇ ಅವಳು ದೊಡ್ಡ ಜುಗ್ಗಿ, ನೀನು ಅದಕ್ಕಿಂತ ದೊಡ್ಡ ಜುಗ್ಗಿ. ಆ ಸರಿಯಾಗಿದ್ದೀರ ಇಬ್ರು. ಅಂತದ್ರಲ್ಲಿ ತಟ್ ತುಂಬಾ ಅನ್ನ ಹಾಕ ತಗೊಂಬಂದ್ ಕೊಟ್ಟವಳೆ ಅಪರೂಪಕ್ಕೆ ತಿನ್ನುವ ಅಂತ ಬುದ್ಧಿ ಇಲ್ಲ ನಿನಗೆ. ಅದ್ರಲ್ಲಿ ಬೇರೆ ಬಡಬಡಾಯ್ಸೆ ನೀನು. ಆ ಹಂಗ್ತಾನೆ ಆಗೈತೆ ಬಾಯ್ ಪದ್ದಿ. ಲೇ ಬಿನ್ ಬಿನ್ನೆ ತಿನ್ಬಿಟ್ಟು ಅದಕ್ಕೆ ಎದ್ದಾಡಿ. ಆ ಕಳೆ ಕೀಳಕ್ಕೆ ಟೈಮ್ ಆಯ್ತೈತೆ. ಆ ನೀನೊಬ್ಳು. ಆ ಇವಳು ತಿಂಡಿ ತಿಂದಿಲ್ಲ ಅಂತ ಪಾಪ ಅವಳು ಕಳೆ ಕೀಳಕ್ಕೆ ಟೈಮ್ ಐತೈತೆ. ಬಲೆ ನಿಂಗ್ ಸಂಗ ದುಡ್ಡು ಕೊಡ್ಬೇಕು, ಮದ್ ಮೊದ್ಲು ತೀರ್ಸ್ ಮಾಡ್ಬಿಟ್ಟು ಅವಳು ಆತಗೆ ಎದ್ದೊಬ್ಬಿದ್ನ ಅಂತ ತಿಂಡಿ ತಿನ್ಕ ಬತ್ತವಳೆ. ಇವಳಿಗೆ ಹಾಕೊಟ್ಟಿದ್ರು ದಿಮಾಕ್ ನೋಡು ದಿಮಾಕ. ಹಾ, ನಿನ್ನಂತವ್ರು ಹಳ್ಳಿಲಿ ಇರ್ತಾರೆ ಕಣ್ತಾಗ. ಯಾ ನಿಜ ಹೇಳೋರು ಇದ್ದೇ ಇರ್ತಾರಪ್ಪ ಎಲ್ಲಿ ಬೇಕಾದ್ರೂನು. ಆ ಸುಮ್ಕ ಇರು. ಹ್ಮ್ ಹೋಗ್ಲಿ ಬಿಡು, ಇನ್ನೇನ್ ಮಾಡಕ್ಕಾಯ್ತದೆ? ಹೊಟ್ಟೆಗೆ ಹಾಕೋತೀನಿ, ಹೊಟ್ಟೆ ಅಷ್ಟೈತೆ, ಇನ್ನೇನ್ ಮಾಡಾನೆ? ಅಲಕಲೆ ಹಾ ಲೇ ಕೆಂಪಿ, ನಿಮ್ಮ ಮನೇಲೆ ಒಂದ್ ಪುಳಿಯೋಗರೆ ಪ್ಯಾಕೆಟ್ ತಂದು ಅದಕ್ಕೆ ಒಗ್ಗರಣೆ ಹಾಕಿ ನಿಂಗೆ ಎಷ್ಟು ಬೇಕು ಅಷ್ಟು ಕಡಲೆ ಬೀಜ ಹಾಕೊಂಡಿದ್ರೆ ಬೇಡ ಅಂತಿದ್ರಲ್ಲೇ ಯಾರಾದ್ರೂ ಹೊಟ್ಟೆ ತುಂಬಾ ನೀನ್ ಬೇಕಾದಷ್ಟು ತಿನ್ಬೋದಿತ್ತಲೆ. ಅದ್ಯಾಕ್ಲೆ ಮಾಡೋದ್ ಬಿಟ್ಬಿಟ್ಟು ಇಲ್ಲಿ ಬಂದು ತಿಂತಿರೋದ್ ನೀನು? ಅಯ್ಯೋ ಪುಟ್ಟವ, ನಾನ್ ಮಾಡಿದ್ ನನಗೆ ತಿನ್ನಕ್ ಬೇಜಾರಾಗೋಗೈತೆ. ಹಾ, ಅದಕ್ಕೆ ಏನ್ ಮಾಡಿದ್ಯಮ್ಮಿ ಇದ್ರ ತತ್ತರ ಅಂದ್ಬಿಟ್ಟು ನಾ ತಿನ್ನಪ್ಪ ಅನ್ನೋದ್ರಲ್ಲ ನಾಚಿಕೆನೇ ಇಲ್ಲ ಬಿಡು. ಹಾ, ನಾಚಿಕೆ ಪಟ್ಕೊಂಡ್ರೆ ಹೊಟ್ಟೆ ತುಂಬದ ಹೇಳಿ ನೀವೇ, ಹೊಟ್ಟೆ ತುಂಬಕ್ಕಿಲ್ಲ. ಶಿವ ಅಂತ ಯಾರ ಮನದೋ ಏನ, ಯಾರ ಅಕ್ಕಿ ಕಾಳ ಹೆಸರು, ಯಾರ ಹೆಸರು ಅಕ್ಕಿ ಕಾಳ ಮೇಲೆ ಬರ್ದಿದ್ದೋ ಯಾರಿಗ್ ಗೊತ್ತು? ನನಗೆ ಈ ಅಕ್ಕಿ ಕಾಳ ಹೆಸರು ಮೇಲೆ ನನ್ನ ಹೆಸರು ಬರ್ತದೆ, ಅದಕ್ಕೆ ಖುಷಿಯಿಂದ ತಿಂತಾವನಿ. ಹಾ, ಸುಮ್ಕೆ ಇರು. ನೀನ್ ಹಿಂಗೆ ಮಾತಾಡ್ತಿರು, ನಾನೇ ಮೇಲೆ ಏನಿಲ್ಲ ಸರ್ ಸರಾಗ್ ಬತ್ತಾಕ್ಬಿಡ್ತೀನಿ. ಆ ಚೆನ್ನಾಗಿ ಇಂಥ ಮಾತ್ಗಳು ಚೆನ್ನಾಗಿ ಹೇಳ್ತಿ ಕಡಿಮೆ ನೀನು. ಆ ತಗೊಳವ ಬಿರ್ಬಿರ್ ತಿಂತೀಯ ಇಲ್ಲ ನಾವ್ ಹೋಗೋದೇ ಹೇಳು.
ಓ ಇಲ್ಲೇ ಕೂತವ್ರೆ, ತಡಿ ಹೋಗಿ ಕೇಳ್ತೀನಿ. ಏನ್ರವ ಮಾಡ್ತಿದ್ದೀರಿ ಎಲ್ಲಾರು?
ಓ ಬಾರೆ ಚಿನ್ನಮ್ಮ, ಇದೇನಿದು? ಆ ವಾರಕ್ಕೊಂದ್ಸಲಿ ಇತ್ಲ ಕಡೆ ಬತ್ತನೇ ಇರ್ತೀಯ?
ಯಾಕಮ್ಮಿ ಕೆಂಪಿ, ನಾನೇನು ಈ ಕಡೆ ಬರ್ಬಾರ್ದೆ? ಹಾ, ಏನ್ ಈ ರೋಡೇ ನಿಂದೆ ಏನಂಗ್ ಆಡ್ತೀಯಲ್ಲ?
ಅಯ್ಯೋ ಬಾರ್ ಚೆನ್ನಮ್ಮ, ಅವಳು ಬುದ್ಧಿ ಗೊತ್ತಿದ್ರೆ ನೀನ್ ತಾನೀಯ ಸುಮ್ಮನೆ ಬಿಡು. ಆ, ಸರಿ, ಏನ್ ಬಂದಿದ್ದು, ಏನ್ ವಿಷಯ? ನೀನು ಕಳೆ ಕೀಳಕ್ ಬಂದೆ ಹೆಂಗೆ?
ಅಯ್ಯ ಪುಟ್ಟವ, ನಾನು ಬ್ಯಾರವ್ರ ಗದ್ದಲಿ ಎಂದಾದ್ರೂ ನೋಡಿದ್ಯಾ ಕಳೆ ಕೀಳಕ್ ಬಂದಿದ್ದ? ನಮ್ಮ ಗದ್ದಲಿನೇ ಬೇರೆಯವ್ರಿಗೆ ಹೇಳ್ತೀನಿ ನಾನು. ಇನ್ನು ನಾನು ಅಷ್ಟೇ, ಆಮೇಲೆ ನನ್ನ ಗಂಡ ಅಯ್ಯೋ ಯಾಕೆ ಬೇಕು?
ಅಯ್ಯೋ ಹೌದಲ್ವ ತಾಯಿ, ನಾ ಮರ್ತಾ ಹೋಗ್ಬಿಟ್ಟಿದ್ದೆ ಬಿಡು. ನಾವು ಕೂಲಿ ಟೈಮ್ ಐತೈತೆ ಅಂತ ಕೂತ್ಕೊಂಡಿದ್ದು, ಅದಕ್ಕೆ ಧ್ಯಾನದಲ್ಲಿ ಹೇಳ್ದೆ, ಏನೋ ತಪ್ಪು ತಿಳ್ಕೊಬೇಡ್ಕಂಡ್ ತಾಯಿ, ನನಗೆ ವಯಸ್ಸಾಯ್ತೈತೆ, ಅಳ್ಳು ಮುಳ್ಳು ಅಂದಂಗೆ ಆಯ್ತೈತೆ ಜೀವ. ಆ, ಏನೋ ತಪ್ಪು ತಿಳ್ಕೊಬೇಡ್ಕಣವ. ಆ ಏನೋ ಏನೋ ಭಗವಂತ ಚೆನ್ನಾಗಿ ಕೊಟ್ಟವನೆ, ಚೆನ್ನಾಗಿ ಇರವ ತಾಯಿ. ಇವಳೆಲ್ಲಿರ್ತಾಳೆ ಇವಳ ಮಗಳು? ಆ ಅಲ್ಲೋಗೋದು ಇಲ್ಲಿ ಬರೋದು, ಇಲ್ಲಿ ಹೋಗೋದು ಅಲ್ಲರದು, ಇಲ್ಲಿ ಹಾಯ್ ಅನ್ನೋದು, ಅಲ್ಲಿ ಬಾಯ್ ಅನ್ನೋದು, ಹಾಯ್ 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 ಅನ್ಕೊಂಡು ಅಳ್ಕಿಸ್ಕೊಂಡು ಹೋಯ್ತಾಳೆ. ಇವರೆಲ್ಲ ನನ್ನ ಮಾತನ್ನ ನಂಬಕ್ಕಿಲ್ಲ, ಅನ್ಭವಿಸ್ತಾಳೆ ಬಾ ಮುಂದಕ್ಕೆ.
ಅಯ್ಯೋ ನಿನ್ನೆ ಅಂತ ಬರ್ತೀನಿ, ನನ್ನ ಮಗಳೇನಾದ್ರೂ ಇಲ್ಲಿ ಕಂಡಿಯಾ? ಹಾ, ಅಲ್ಲಿ ಪುಡ್ಚನ್ನಿ ಹೇಳದ್ನಪ್ಪ, ಅಲ್ಲಿ ಹೋಗು, ಪುಟ್ಟ ಅವ್ರ ಮನೆ ತವ ಅಲ್ಲಿ ಇಲ್ಲಿ ಸುತ್ತಾಕ ಹೋಗು, ನಿನ್ನ ಮಗಳು ಆ ಕಡೆಯಿಂದನೇ ಹೋಯ್ತಾಳೆ ಇತ್ತೀಚೆಗೆ ಅಂತಂಗೆ ಹೇಳಿದ್ರು. ಅದಕ್ಕೆ ಏನಪ್ಪ ಅಷ್ಟೊತ್ತಿಗೆ ಟೈಮ್ ಐತೈತೇನೋ ಹಂಗೆ ಓಡ್ ಬಂದು ನಾನು ಇನ್ನೇನೋ ಸಂಜೆ ಬರೋದು ಲೇಟ್ ಐತೈತೆ, ಇವತ್ತೊಂಚೂರು ಊರಿಗೆ ಹೋಗ್ಬೇಕು ಕಣ್ತಾಯಿ ಅಂತ ಹೇಳೋಣ ಅನ್ನಿಸ್ಲೇ ಅದೇ ಎತ್ತಾಗ ಹೋದ್ಲು, ಏನು ಕತೆನೋ.
ವಾ, ಅದ್ ಹೇಳ್ಬೇಕಲ್ವೇನೆ ತಾಯಿ ಮೊದ್ಲು? ಆ ಊರ್ಗ್ ಹೋಗೋಳು ಯಾಕೆ? ನಿನ್ ಗಂಡ ನಿನ್ ಗಂಡ ಅಟ್ಟಿಲಿರಲ್ವೇನೋ? ಅವನ್ ಕತೆ ಕೇಳಿಯಾ? ಅಪ್ಪ ಸರಿ ಇಲ್ಲ ಪಾಪ. ಆ, ಏನೇನ್ ಮಾಡ್ತಾಳೆ ಈ ಬುಡ್ಡಿ? ಇವಳು ಸರಿಯಾಗಳು ಇವಳು. ಆ ನನ್ ಮಗ ಆ, ಬೇರೆಯವ್ರ ಹೆಂಡತಿ ಸರ್ಗಿಟ್ಕೊಂಡು ಹಲ್ಕಿಸ್ಕೊಯ್ತಾನೆ. ಇವಳು ಮಗಳು ಆ, ಬೇರೆಯವ್ರನ್ನ ಅಂಟ್ ಹಾಕೊಳಕ್ ಹೋಯ್ತಾಳೆ. ಏನ್ ಜನನ ಏನಪ್ಪ. ಐ ನೋಡಕ್ ಮಾತ್ರ ಬುಡ್ಡಿ ನನ್ ಮಗ, ಆದ್ರೆ ಮಾಡೋದೆಲ್ಲ ಹಲ್ಕ ಕೆಲ್ಸಾನೆ. ಹೇಳಿದ್ರೆ ಮಾತ್ರ ಆ, ಏನಿಲ್ಲ, ಇವಳುನೆ ಒಳ್ಳೆ ಪೆಂಗಿ ಆಡ್ದಂಗ್ ಆಡ್ತಾಳೆ ನಿಜ ಹೇಳಿದ್ರೆ.
ಅಯ್ಯೋ ಇಲ್ಲಿ ಕಣಕ, ನನ್ನ ಗಂಡಂಗೆ ಪಟ್ಟಣದಲ್ಲಿ ಈ ಸಾನ ಕೆಲಸ ಐತಂತೆ, ಅದಕ್ಕೆ ಮುಗಿಸ್ಕೊಂಡು ಬರೋದು ಲೇಟ್ ಐತೈತೆ ಕಣೆ. ನಿನ್ನ ಮಗಳಿಗೆ ಹೇಳ್ಬಿಡುತ್ತೆ ಜಾಬನಾಗ ಇರೋಕೆ ಅಟ್ಟಿಲಿ, ಹಾಂ ನಾನು ಬೇಕಾದ್ರೆ ನಾಳೆಗೆ ಬರ್ತೀನಿ, ಹೊಸಿ ಪಟ್ಟಣದಲ್ಲಿ ಕೆಲಸ ಐತೆ ಹೋಗು ಅಂತ ಹೇಳ್ದ. ಅದಕ್ಕೆ ನಾನು ನೋಡಿ ನಾನು ಹಿಂಗೆ ಹೇಳುವ ಅನ್ನಷ್ಟಲ್ಲೇ ನನ್ನ ಮಗಳು ದೆತ್ತೆ ಕಣ್ಣು ಬಿಟ್ಟು ಕಣ್ಣು ಮುಚ್ಚಿ ಕಣ್ಣು ಬಿಡೋಷ್ಟು ದೆತ್ತೆ ಕೊಂಟೋದ್ಲು ಕಣ. ಅದಕ್ಕೆ ನಿಮ್ಗೊಂದು ನಿಮ್ಗೊಂಚೂರು ಹೇಳ್ಬಿಡಮ್ಮ, ಇನ್ನೇನು ಬತ್ತಾಳಲ್ಲ ಕಾಲೇಜ್ ಮುಗಿಸ್ಕೊಂಡು, ಹಾಂ ಈ ಕಡೆ ಹೆಂಗೆ ಬಂದರೆ ಹೇಳ್ಬಿಡಿ, ಆ ಕಡೆ ಬಿದ್ದಿಲಿ ಹೇಳಿರ್ತೀನಿ ನಾನು. ನನ್ನ ಮಗಳು ನೋಡೋದಾದ್ರೆ ಯಾರಾದ್ರೂ ಹೇಳ್ತಾರಲ್ವಾ, ಹಾಂ ಅದಕ್ಕೆ ಅನ್ಕೊಂಡು ಹಿಂಗೆ ಬಂದ ಕಣಕ.
ಸರಿಯಾಗವ್ರೆ ನಿನ್ ಮಗಳು ನಿನ್ ಗಂಡ ಎಲ್ಲ ಎಲ್ಲ ನಿನ್ನನ್ನ ಪೆಂಗಿ ಪೆಂಗಿ ಮಾಡ್ತಾ ಕೂತಾರೆ ಕಣೆ ಚೆನ್ನಿ. ಏನ್ ಚೆನ್ನಮ್ಮ, ಉಸಿ ಉಸಾರಾಗಿರು. ಆ ಮೈ ಮೇಲೆ ಪ್ರಜ್ಞೆ ಇರ್ಲಿ ಕಣ್ತಾಯಿ. ನಿನ್ ಗಂಡ ಎಲ್ಲೋದ, ನಿನ್ ಮಗಳು ಎಲ್ಲೋದ್ಲು ಅನ್ನೋದೆಲ್ಲ ಉಸಿ ತಿಳ್ಕ. ಉದ್ದಾರ ಆಗೆ ತಾಯಿ, ಉದ್ದಾರ ಆಗು.
ಅದ್ ಯಾಕೆ ಕೆಂಪಿ ನನ್ನ ಮಗಳು ನಿನ್ಗೆ ಏನ್ ಅನ್ಯಾಯ ಮಾಡಿದ್ಲು? ಹಾ ಏನ್ ಅನ್ಯಾಯ ಮಾಡಿದ್ಲು? ಅವತ್ತು ನೋಡಿದ್ರೆ ಹಂಗಂದೆ, ಇವತ್ತು ನೋಡಿದ್ರೆ ಹಿಂಗಂತೀಯಲ್ಲ, ಯಾಕೆ ಕೈಗಿಲಿ ಕಾಲೆಲ್ಲ ಕಡ್ತಾ ಬತ್ತೈತೆ ಹೇಳು ನಿನಗೆ? ಆ ಹಳ್ಳಿಲಿ ಇರೋರು ಒಂದು ಮೂರ್ ತರ ಮಾತಾಡ್ತಾರೆ, ಹಂಗನ್ಬಿಟ್ಟು ನಾವೇ ನಮ್ಮ ಮಕ್ಳ ಮೇಲೆ ಅನುಮಾನ ಪಡಬಾರ್ದು ಕಣೆ ಕೆಂಪಿ. ಹಾ ನಿನಗೂ ಒಂದ್ ಹೆಣ್ಮಗ ಇದ್ದಿದ್ರೆ ಗೊತ್ತಾಯ್ತಿತ್ತು, ಸುಮ್ಕೆ ಇರು.
ಹಗಳ ನಿಜ ಹೇಳಿದ್ರೆ ಈ ಕೆಂಪಿ ನಂಬುದಿಲ್ಲ. ಆ, ಬಿಡು, ನಾ ಪುಟ್ಟವನು ನಂಬಲ್ಲ, ಆ ಇವಳು ನಂಬಲ್ಲ, ರಾಜ ಇದ್ರನ್ ರಾಜನೇ ನಂಬ್ತಿರ್ಲಿಲ್ಲ, ಇವ್ರು ಯಾರು ನಂಬೋದಿಲ್ಲ ಕಣವ ನನ್ನ. ಆ, ಇಲ್ಲ, ಇವ್ ಇವಳ ಮಗಳು ಒಂದಲ್ಲ ಒಂದಿನ ನನ್ನ ಕೈ ಸಿಗ್ಲಿ. ಆ ನಿಜವಾಗ್ಲೂ ಆಮೇಲೆ ಐತೆ ಇವ್ರಿಗೆಲ್ಲ ಏನ್ ಹೇಳ್ತೀನಿ ಅಂತ. ನಾನೇ ನನ್ ಕಣ್ಣಾರೆ ಕಣ್ಣಾರೆ ನೋಡಿದೀನಿ, ಹಾಲ್ ಕಿತ್ಕೊಂಡು ಹೋಯ್ತಾಳೆ ಆ ಚಂಗ ಪಂಗ ಅಂತ ಹಾರ್ಕೊಂಡು. ಆ, ಪಾಪ ಇವಳಿಗೇನ್ ಗೊತ್ತಾದ್ದು? ಇವಳ ಹತ್ರ ನಾನ್ ಜಗಳ ಮಾಡಿದ್ರೆ ಇವಳಿಗೇನ್ ಸಿಕ್ಕುತ್ತೆ? ಇವಳ ಮೇಲೆ ನಂಗೇನ್ ಹೊಟ್ಟೆ ಕಿಚ್ಚ. ನಿಜ ಹೇಳಿದ್ರೆ ನಂಬಕ್ಕಿಲ್ಲ. ಆ, ಏನೋ ಒಂದ್ ಸಣ್ಣ ಪುಟ್ಟ ಮನಸ್ತಾಪ ಐತೆ ಹಂಗನ್ಬಿಟ್ಟು ಇಂಥ ವಿಚಾರದಲ್ಲೆಲ್ಲ ಸುಳ್ಳು ಹೇಳಕ್ಕಾಯ್ತಿತ್ತಾ? ಅಯ್ಯ ನೋಡ್ತೇನಮ್ಮ, ನನ್ ದಿಟ್ಟನೇ ಹೇಳ್ತಿರೋದು. ಆ ನಂಬಕಾದ್ರೆ ನಂಬು, ಬುಡಕಾದ್ರೆ ಬಿಡು. ಏನಪ್ಪ, ಆ ದೇವ್ರು ನಿನ್ನನ್ನ ಒಂಚೂರು ಆ, ಚೆನ್ನಾಗಿ ಮಡಗವನೆ, ಹಂಗೆ ಇರ್ಲಿ ಕಣ್ತಾಯಿ. ಹಂಗನ್ಬಿಟ್ಟು ಒಂಚೂರು ಮಕ್ಳ ಮೇಲುವೆ ಗಂಡನ ಮೇಲೆ ಲಿಗ ಇಡು ಅಂದೆ. ಏನಂತ ಬಾರ ಏನಾರು ಎಳಗಿಳ್ಬಿಟ್ನೆ ಹಿಂಗೆ.
ನೋಡ್ಪುಟವ ಹೆಂಗ್ ಮಾತಾಡೋಡು? ಆ ಜನ ಏನೋ ಅನ್ಕೋತಾರೆ ಅನ್ಬಿಟ್ಟು ಇವಳು ಹಿಂಗೆ ಆಗೋದ್ಲಲ್ಲ ಸರಿಯಾ? ಆ
ಯಾಕಮ್ಮಿ ಬೇಕು ನಿಂಗೆ ಕಂಡವ್ರ ಮನೆ ವಿಚಾರ? ಸುಮ್ನೆ ತಟ್ಟೆಲ್ಲಿರೋದ ತಿನ್ಬಿಟ್ಟು ಹೊತ್ತಿಗೆ ಎದ್ದೋಗಮ್ಮಿ. ಬಿರ್ಬಿರ್ನೆಗೆ ಕೆಲ್ಸಕ್ಕೆ ಹೋಗೋದ್ ಬಿಟ್ಬಿಟ್ಟು ಈ ಕಡೆ ಇವಳು ಬಂದವಳೆ ಅನ್ಬಿಟ್ಟು ಇವಳು ಮುಂದೆ ಕಣಿ ಹೊಡಿತಿದ್ಯಲ್ಲ. ಆ ಅವಳಿಗೂ ಬುದ್ಧಿ ಇಲ್ದರ ತರ ಆಡ್ತಾಳೆ. ಅವಳ ಮಗಳು ಇನ್ನೂ ಚೆನ್ನಾಗಿ ಅವ್ವನ್ನ ಯಾಮಾರ್ಸ ಕೂತವಳೆ. ನಿಜ ಹೇಳಿದ್ರೆ ನಂಬೋಕಿಲ್ಲ. ಒಂದಲ್ಲ ಒಂದಿನ ಅವಳ ಮಗಳು ನನ್ನ ಕೈಗಾರ ಸಿಕ್ಲಿ, ನಿನ್ ಕೈಗಾರ ಸಿಕ್ಲಿ. ಹಾ ಅವ್ರಿಗೆ ಬೇಕಾಗಿರೋದು ಕಣ್ಣಾರೆ ನಿಜ. ಯಾರ ನಂಬರು ಸ್ವಂತ ಮಕ್ಳನ್ನ ಹಿಂಗೆಲ್ಲ ಅಂತವ್ರೆ ಅಂದ್ರೆ ಸುಮ್ನೆ ಯಾರು ನಂಬಕ್ಕಿಲ್ಲ. ಕಣ್ಣಾರೆ ತನ್ನ ಕಣ್ಣಾರೆನೇ ನೋಡ್ಬೇಕು, ಆವಾಗ್ಲೇ ಅನುಭವ ಆಗಬೇಕು. ಸುಮ್ನೆ ಬಾಯ್ ಮುಚ್ಕೊಂಡು ತಿಂದಿದ್ದಾಳತಕ್ಕೆ ಊಟ್ವಾ. ಅಯ್ಯ ಬಿಡು ಚೆನ್ನವ, ಅವಳ ಬುದ್ಧಿ ಗೊತ್ತಲ್ಲ ನಿನಗೆ. ಏನೋ ಆ, ಹೇಳಿಲ್ಲ ಹೇಳ್ಬಾರ್ದು ಹೇಳದ. ಒಂಚೂರು ಹುಷಾರಾಗಿರುವಂತ ಆಟೆಯ, ನೀನೇನ್ ತಲೆಗಿಲ್ಲ ಕೆಡ್ಸ್ಕೊಬೇಡ, ಹೋಗು. ಆ, ಸಂಜೆ ಮಟ್ಟ ಬತ್ತು ಅಂದ್ರೆ ನಾವ್ ಅಷ್ಟೊತ್ತು ಕೂಲಿ ಗೀಲಿ ಮಾಡಿ ಮುಗಿಸ್ಕೊ ಬರ್ತೀವಿ ನಾವ್ ಐದು ಗಂಟೆಗೆನೆ. ಹಾ ಎಲ್ಲ ಸ್ವಲ್ಪನೇ ಕೆಲಸ ಇರೋದ್ ಕಣ, ಹೋಗು. ಆ ಏ, ನೀನೇನ್ ತಲೆ ಕೆಡ್ಸ್ಕೊಬೇಡ. ಸಂಜೆ ಅವಳು ಬರೋಕ್ಕೂ ಮುಂಚೆ ನಾವು ಬಂದಿರ್ತೀವಿ. ನಿನ್ ಮಗಳು ಆರು ಗಂಟೆಗೆ ಬರ್ತಾಳಲ್ವಾ, ನಾವ್ ಐದು ಗಂಟೆಗೆ ಬಂದಿರ್ತೀವಿ ಕಣ. ನಮ್ಮ ಅಟ್ಟಿ ಹಂಗ ಬರ್ಬೇಕು, ನಾನು ಹೇಳ್ತೀನಿ ಹೋಗು.
ಸರಿ ಕಣೆ. ಹಾ ಹುಸಿ ಲೇ, ನನ್ನ ಮಗಳ ಬಗ್ಗೆ ಯಾರು ಅನ್ಯಾಯ ಅನ್ಯಾಯವಾಗಿ ಮಾತಾಡ್ತಾರೆ ನೋಡು, ಅವ್ರ ಬಗ್ಗೆ ಹುಸಿ ಇಲಿಗ ಇಡೆ ಮಾಡ್ತೀನಿ ನಮಗೆ.
ನೋಡ್ ನೋಡು ಮಾಡಾಳಂತೆ. ನೇರವಾಗಿ ಹೇಳಿದ್ರು ಇದು ಗೊತ್ತಾಗಕ್ಕಿಲ್ಲ. ಇನ್ನ ಪಿಕ್ಚರ್ ತೋರಿಸ್ತೀನಿ, ಪಿಕ್ಚರ್ ತಡ್ಕೊ ಇನ್ನೊಂದ್ ಎರಡು ದಿನ ಈ ಸರಿಯಾಗಿ ತಗ್ಲಾಕಬೇಕು ನಿನ್ ಮಗಳು, ಆಮೇಲೆ ಪಿಕ್ಚರೇ ತೋರಿಸ್ತೀನಿ. ತಟ್ಟೆ ಹಂಡೆಲ್ಲ ಕೊಟ್ಬಿಡ್ತೀನಿ. ಏ ಹ್ಮ್, ಬಾಯ್ ಮುಚ್ಕೊಂಡು ತಿಂದಿ ಎದಳತ್ಗೆ. ನಾನು ಮಾಡಿಲ್ಲ ಪುಟ್ಟವ. ಹೆಂಗೆ ತಿಂದಿ ಆತಾಗ ತಟ ಕಿತ್ತಿ ಅವಳಿಗೆ ವಾಪಸ್ ಕೊಡ್ಲಾ? ಹಾ ಬಿಡ್ಬಿಡಿ ಅತಗೆ ಎದಳತ್ಗೆ.
ಮುಂದುವರಿಯುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.